Hi friends, welcome back to our channel. So ಇವತ್ತು ಮನೆಗೆ ರೇಷನ್ ಆಗೋಗಿತ್ತು, ಅದಕ್ಕೋಸ್ಕರ ಎಲ್ಲ ತಗೊಂಡು ಬರೋಣ ಅಂಥೇಳಿ ಹೋಗ್ತಾಯಿದ್ದೀವಿ. ಸೊ ನಾನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ ಒಂದು ಬುಟ್ಟಿಗೆ. ಮನೆಗೆ ಏನೇನು ಬೇಕೋ ಅದು ಮಾತ್ರ ತಗೊತಾ ಇದ್ದೀನಿ ಅಷ್ಟೇ. ಸೊ ಇನ್ನು ನಮ್ಮ ಮನೆಯವರು ವೀಡಿಯೋ ತೆಗೀತಾ ಇದ್ದಾರೆ. ನಾನು ತಲೆಗೆ ಎಣ್ಣೆ ಹಾಕ್ಕೊಂಡೋಗಿದ್ದೆ, ಸೊ ಹಂಗೆ ಹೋಗ್ಬಿಟ್ಟಿದ್ದೀನಿ, ಮರ್ತೋಗ್ಬಿಟ್ಟಿದ್ದೀನಿ. ಜಡೆ ಕೂಡ ನೋಡ್ಕೊಂಡಿರಾ. ವಿಡಿಯೋದಲ್ಲಿ ನೋಡಿದ್ರೆ ಅಯ್ಯೋ ಹಿಂಗೋಗಿದ್ದೀನ ಅನಿಸ್ಬಿಡ್ತು. ನೋಡಿ ಟಾಮಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದೆ. ಫ್ಯಾನ್ ಹಾಕಿದ್ದೀನಿ, ಅಲ್ಲಿ ಬಂದು ಮಲ್ಕೊಂಡಿದೆ ಟಾಮಿ. ಸೊ ಈಗ ಬೇಸಿಗೆ ಕಾಲ ಅಲ್ವಾ, ಸೆಕೆ ಆಗುತ್ತೆ, ಅದಕ್ಕೋಸ್ಕರ ಅದು ಬಂದು ಅಲ್ಲಿ ಮಲಗುತ್ತೆ. ಫ್ಯಾನ್ ಹಾಕಿದ್ರೆ ಅದು ಬಂದು ಮಲ್ಕೊಳ್ಳುತ್ತೆ. ತುಂಬ ಕ್ಯೂಟಾಗಿ ಮಲ್ಕೊಂಡಿದೆಯಲ್ವಾ. ಟಾಮಿನ ತೋರಿಸಿ ತುಂಬ ದಿನ ಆಯ್ತಲ್ವಾ, ಸೊ ಅದಕ್ಕೋಸ್ಕರ ಒಂದ್ಸಲಿ ತೋರಿಸೋಣ ಅಂತೇಳಿ. ಹಾಗೆ ಇನ್ನು ಮನೆಗೆ ಧನಿಯಾ ಪೌಡರ್ ಹಾಗೆ ಚಿಲ್ಲಿ ಪೌಡರ್ ಎಲ್ಲ ಖಾಲಿಯಾಗಿತ್ತು, ಸಾಂಬಾರು ಪೌಡರ್. ಸೊ ಅದಕ್ಕೋಸ್ಕರ ಇವತ್ತು ಮಾಡ್ಕೊಳ್ಳೋಣ, ಹಾಗೆ ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ಸೊ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ನಾವು ಊರಲ್ಲೇ ಬೆಳೆಸಿದ್ವಿ, ಅದನ್ನು ಕೆಂಪಗಾಗಿರುತ್ತಲ್ವ, ಹಣ್ಣಾಗಿರುತ್ತಲ್ವ, ಅದನ್ನು ಹಂಗೆ ತೆಗೆದು ಇಟ್ಕೊಂಡಿದ್ವಿ ಒಣಗಿಸ್ಬಿಟ್ಟು. ಸೊ ಅದನ್ನು ಊರಿಂದ ತಗೊಂಡು ಬಂದಿದ್ದೆ. ಅದು ಕೂಡ ಸ್ವಲ್ಪ ಬಿಸಿ ಮಾಡಿ ಒಣಗಿಸಿ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ಹಾಗೆ ಧನ್ಯ ಬಂದು ಇಲ್ಲೇ ತಗೊಂಡೆ. ಧನ್ಯ ಕೂಡ ಹುರಿದ್ಬಿಟ್ಟು ಅಲ್ಲಿ ತಣ್ಣಗಾಗೋಕ್ಕೆ ಹಾಕಿದ್ದೀನಿ ಚಾಪೆ ಮೇಲೆ. ಸೊ ಈಗ ಜೀರಿಗೆ ಮೆಣಸು ಪೌಡರ್ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಜೀರಿಗೆ ಮತ್ತು ಮೆಣಸು ಹುರಿ ಹುರಿತಾ ಇದ್ದೀನಿ. ಹುರಿದ್ಬಿಟ್ಟು ಸೊ ಇದನ್ನು ಹುರಿದ್ಬಿಟ್ಟು ಒಂದು ಮರಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಮೆಂತ್ಯ ಕೂಡ ತಗೊತಾ ಇದ್ದೀನಿ. ಮೆಂತ್ಯ ಹಾಕೋದ್ರಿಂದ ತುಂಬ ಘಮ ಬರುತ್ತೆ, ಹಾಗೆ ಡೈಜೆಸ್ಟ್ ಕೂಡ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನು ಮೆಂತ್ಯ ಒಂದು ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ಹುರಿತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಮೆಂತ್ಯ, ಇಲ್ಲ ಅಂದರೆ ಕಹಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆದಾಗ ನಾವು ಒಂದು ಮರಕ್ಕೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಸೊ ಹಾಗೆಯೇ ಇಲ್ಲಿ ಕಡಲೆಬೇಳೆನ ತಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಇದನ್ನು ಕೂಡ ಸೈಡಿಗೆ ತಕ್ಕೊತ ಇದ್ದೀನಿ. ಅದೇ ರೀತಿ ಇಲ್ಲಿ ಹೆಸರು ಕಾಳು ಕೂಡ ತಗೊತಾ ಇದ್ದೀನಿ. ಬೇಕಂದರೆ ಹೆಸರು ಬೇಳೆ ಕೂಡ ತಗೊಬೋದು. ನಾನು ಇಲ್ಲಿ ಬರೀ ಹೆಸರು ಕಾಳು ಮಾತ್ರ ತಗೊತಾ ಇದ್ದೀನಿ. ಇದು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಸಾಂಬಾರು ಪೌಡರ್. ಅದೇ ರೀತಿ ನಾನಿಲ್ಲಿ ತೊಗರಿಬೇಳೆ ಕೂಡ ತಗೊತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನಾನು ಇಬ್ಬರಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸೊ ನೀವು ಜಾಸ್ತಿ ಮಾಡಬೇಕಂದ್ರೆ ಒಂದೊಂದು ಕಪ್ಪಷ್ಟು ತಗೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾವು ಇಬ್ಬರೇ ಅಲ್ವಾ, ಅದಕ್ಕೋಸ್ಕರ ನಮಗೇನು ಜಾಸ್ತಿ ಬೇಕಾಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಸೊ ಈಗ ಅಕ್ಕಿ ಕೂಡ ಒಂದು ಕಪ್ಪಷ್ಟು ನಾನು ಹಾಕ್ಕೊತಾ ಇದ್ದೀನಿ.
ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಸೊ ಜೀರಿಗೆ ಮೆಣಸು ಪೌಡರ್ಗೆ ಅಥವಾ ಸಾಂಬಾರು ಪೌಡರ್ಗೆ ಅಕ್ಕಿನೂ ಹಾಕ್ತಾರಲ್ವ, ಸೊ ಅಕ್ಕಿ ನಮ್ಮ ಕಡೆ ಹಾಕ್ತಾರೆ, ಕೆಲವರು ಸ್ವಲ್ಪ ಅಕ್ಕಿ ಹಾಕ್ತಾರೆ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ತಗೊಂಡಿದ್ದೀನಿ ಅಕ್ಕಿ, ಸೊ ಒಂದು ಬೌಲಷ್ಟು. ಹಾಗೆ ಇನ್ನು ಕರಿಬೇವು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಕರಿಬೇವು ಹಾಕಿದ್ರೂ ಚೆನ್ನಾಗಿರುತ್ತೆ. ಕೆಲವರು ಕರಿಬೇವು ತಿನ್ನಲ್ಲ ಸಾಂಬಾರಿಗೆ ಹಾಕಿದ್ರೆ. ಸೊ ಈ ರೀತಿ ಸಾಂಬಾರು ಪೌಡರೆಲ್ಲ ಹಾಕಿದ್ರೆ ಅದು ಬಿಸಾಕೋಕ್ಕಾಗಲ್ವಲ್ಲ, ಸೊ ಚೆನ್ನಾಗಿರುತ್ತೆ. ಸೊ ಅದನ್ನು ಕೂಡ ಹುರ್ಕೊತಾ ಇದ್ದೀನಿ. ಹುರಿದು ಬಿಟ್ಟು ಮರಕ್ಕೆ ಹಾಕ್ಕೊಂಡೆ. ಇನ್ನು ಎಲ್ಲ ಹುರಿದ್ಬಿಟ್ಟು ಒಂದು ಇದ್ರ ಮೇಲೆ ಹಾಕಿದ್ದೀನಿ, ಚಾಪೆ ಮೇಲೆ ಒಂದು ಚೀಲದ ಮೇಲೆ ಮೆಣಸಿನ್ಕಾಯಿ ಎಲ್ಲ ಹುರಿದ್ಬಿಟ್ಟು ಹಾಕಿದ್ದೀನಿ. ಇನ್ನು ನಾನು ಎರಡು ಬೇಳೆ ಐಟಮ್ ಮರ್ತೋಗ್ಬಿಟ್ಟೆ, ಉದ್ದಿನಬೇಳೆ ಮತ್ತು ಸಾಸಿವೆ, ಅದನ್ನು ಕೂಡ ಹಾಕ್ಕೊಂಡು ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಇದು ಉದ್ದಿನಬೇಳೆ ಎರಡು ಟೇಬಲ್ ಸ್ಪೂನಷ್ಟು ತಗೊಂಡು ಹುರಿದ್ಬಿಟ್ಟು ಇನ್ನು ಅದು ತಣ್ಣಗಾಗೋಕ್ಕೆ ಬಿಡಬೇಕಲ್ವ. ಸೊ ಅದಾದ ನಂತರ ನೋಡಿ ಇಲ್ಲಿ ಸಾಸಿವೆನ ಕೂಡ ಒಂದು ಎರಡು ಟೇಬಲ್ ಸ್ಪೂನಷ್ಟು ತಗೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇನ್ನು ಮಿಷನ್ಗೆ ಹೋಗಿ ಹಾಕ್ಸ್ಕೊಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ಧನಿಯಾ ಪೌಡರ್, ಇದು ಮೆಣಸಿನ ಪೌಡರ್. ಸೊ ಮೆಣಸಿನ್ಕಾಯಿ ತುಂಬ ಕಪ್ಪಗಿತ್ತು, ಅದಕ್ಕೋಸ್ಕರ ಬ್ಯಾಡಿಗೆ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ಅದಾದ ನಂತರ ನೋಡಿ ಸಾಂಬಾರು ಪೌಡರ್ ಕೂಡ ರೆಡಿ ಮಾಡಿ ಮಾಡಿಕೊಂಡೆ. ಇನ್ನು ಸ್ಕಿನ್ ಕೇರ್ ಮಾಡಿಕೊಂಡು ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಫೇಸ್ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಟೊಮೊಟೊ ಇರುತ್ತಲ್ವ, ಸ್ವಲ್ಪ ಹಣ್ಣಾಗಿರೋದು ತಗೊಂಡು ಸೊ ಅದಕ್ಕೆ ಸಕ್ಕರೆ ಮತ್ತು ಕಾಫಿ ಪೌಡರ್ ಹಾಕಿ ಚೆನ್ನಾಗಿ ಸ್ಕ್ರಬ್ ಮಾಡೋದು ಅಷ್ಟೇ. ಸೊ ಸರ್ಕಲ್ ಟೈಪಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಆ ರೀತಿ ಮಾಡ್ಕೊಂಡ್ರೆ ಡರ್ಟಿ ಸ್ಕಿನ್ನು, ವೈಟ್ ಹೆಡ್ಸು ಇವೆಲ್ಲ ಹೋಗ್ಬಿಡುತ್ತೆ, ಬ್ಲ್ಯಾಕ್ ಹೆಡ್ಸ್ ಎಲ್ಲ. ಸೊ ಸ್ಕಿನ್ ಚೆನ್ನಾಗಿ ಗ್ಲೋಯಿಂಗ್ ಬರುತ್ತೆ. ಸೊ ಜಾಸ್ತಿ ಏನು ತೋರಿಸಿಲ್ಲ, ಬರೀ ಈ ರೀತಿ ಫೈವ್ ಮಿನಿಟ್ಸ್ವರೆಗೂ ಈ ರೀತಿ ಸ್ಕ್ರಬ್ ಮಾಡಿಕೊಂಡ್ರೆ ಎಲ್ಲ ಹೋಗ್ಬಿಡುತ್ತೆ ಆ್ಯಕ್ನಿ ಎಲ್ಲ. ಸೊ ಇನ್ನು ಫೇಸ್ ವಾಶ್ ಮಾಡ್ಕೊಬರೋದೆ. ಇನ್ನು ಸಾಯಂಕಾಲ ಬಂದು ಬಿರಿಯಾನಿ ಮಾಡೋಣ, ದಮ್ ಬಿರಿಯಾನಿ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊತಾ ಇದ್ದೀನಿ. ಜೊತೆಗೆ ನಾನು ಆಯಿಲ್ ಕೂಡ ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೆ. ತುಪ್ಪ ಬಂದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಅದಕ್ಕೆ ಗಟ್ಟಿಯಾಗಿಬಿಟ್ಟಿತ್ತು. ತುಪ್ಪ ಚೆನ್ನಾಗಿ ಕರಗಿದ ಮೇಲೆ ಹಾಗೆ ಬಿಸಿ ಆದಮೇಲೆ ಈರುಳ್ಳಿ ಬಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ದು. ಸೊ ಚೆನ್ನಾಗಿ ಈ ರೀತಿ ರೋಸ್ಟ್ ಮಾಡ್ಕೋಬೇಕು, ಗೋಲ್ಡನ್ ಕಲರ್ ಬರೋವರೆಗೂ ಈರುಳ್ಳಿನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಏಕೆಂದರೆ ಈರುಳ್ಳಿನೇ ಚೆನ್ನಾಗಿರುತ್ತೆ ಬಿರಿಯಾನಿಗೆ. ಸೊ ಸ್ವಲ್ಪ ಮಿಕ್ಸ್ದೆ ಬೇಡ ಎಲ್ಲ ಹಾಕ್ಬಿಡೋಣ ಅಂತೇಳಿ ಎಲ್ಲ ಹಾಕ್ಬಿಟ್ಟೆ.
ನಾ ನಾವು ನಾಲ್ಕು ಜನ ಇದ್ದೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಈಗ ಹಸಿ ಮೆಣಸಿನ್ಕಾಯಿ ಬಂದು ಒಂದು ಜಾಸ್ತಿನೇ ತಗೊಂಡಿದ್ದೀನಿ, ಅಷ್ಟೊಂದು ಖಾರ ಇಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿನೇ ತಗೊಂಡಿದ್ದೀನಿ. ಶುಂಠಿ ಒಂದು ಇಂಚಷ್ಟು, ಹಾಗೆ ಬೆಳ್ಳುಳ್ಳಿ ಒಂದು ಮೂರು ಗಡ್ಡೆ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಹಾಕಿದ್ರೇ ಚೆನ್ನಾಗಿರೋದು ಬಿರಿಯಾನಿಗೆ. ಸೊ ಅದಕ್ಕೆ ಸಹ ಮೂರು ಗಡ್ಡೆ ತಗೊಂಡಿದ್ದೆ. ಹಾಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಆಗಿಬಿಡ್ತು ಅಂತ ತೆಗೆದುಬಿಟ್ಟು ಇನ್ನು ಸ್ವಲ್ಪ ಆ್ಯಡ್ ಮಾಡಿ ಸ್ವಲ್ಪ ಕಟ್ ಮಾಡಿ ಮೇಲೆ ಹಾಕೋಣ ಅಂತೇಳಿ ಸೈಡ್ಗೆ ಇಟ್ಟಿದ್ದೀನಿ. ಚೆನ್ನಾಗಿ ಮೆತ್ತಗೆ ಪೇಸ್ಟ್ ಮಾಡ್ಕೋಬೇಕು. ಹಾಗೆ ಚಿಕನ್ ಒಂದು ಕೆ ಜಿ ತಗೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಘಾಟಿಕ್ಕೊಬಿಟ್ಟು, ಏಕೆಂದರೆ ಮಸಾಲೆ ಎಲ್ಲ ಹಿಡಿಬೇಕಲ್ವ, ಅದಕ್ಕೋಸ್ಕರ. ಈಗ ದಮ್ ಕಟ್ಟೋಕ್ಕೆ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಒಂದು ಒನ್ ಅವರ್ ಆಗಿ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಚಿಕನ್ನು. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಧನಿಯಾ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಏನು ಬೇಡ, ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಮತ್ತು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ಮಸಾಲೆ. ಸೊ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸೊ ಖಾರ ಏನಿಲ್ಲ, ಸ್ವಲ್ಪ ಎಳೆದಿತ್ತು, ಅದಕ್ಕೆ ಜಾಸ್ತಿ ಹಾಕ್ಕೊಂಡೆ. ಇನ್ನು ಬಿರಿಯಾನಿ ಮಸಾಲ ಬಂದು ಒಂದು ಅರ್ಧ ಬೌಲಷ್ಟು, ಹಾಗೆ ಚಿಕನ್ ಮಸಾಲ ಬಂದು ಅರ್ಧ ಬೌಲಷ್ಟು, ಇನ್ನು ಒಂದು ಬೌಲಷ್ಟು ಮೊಸರು ತಗೊಂಡಿದ್ದೀನಿ, ಗಟ್ಟಿ ಮೊಸರು. ಇವಾಗ ಚೆನ್ನಾಗಿ ಒಂದು ಕೈಯಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಏಕೆಂದರೆ ಪೀಸುಗಳಿಗೆಲ್ಲ ಚೆನ್ನಾಗಿ ಮಸಾಲೆ ಹಿಡಿಬೇಕಲ್ವ, ಅದಕ್ಕೋಸ್ಕರ ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಇಡ್ಬೋದು, ಇಲ್ಲಾಂದರೆ ಇನ್ಸ್ಟೆಂಟಾಗೂ ಮಾಡ್ಕೋಬೋದು. ಚೆನ್ನಾಗಿ ನೆನೆಸಿದ್ರೇ ಇದು ಟೇಸ್ಟಿಯಾಗಿ ಬರೋದು. ಸೊ ಅದಕ್ಕೋಸ್ಕರ ನಾನು ಒಂದು ಹಾಫ್ ಆನ್ ಅವರ್ ಬಿಡ್ತಾಯಿದ್ದೀನಿ. ನಿಮಗೆ ಟೈಮ್ ಇದ್ದರೆ ಒಂದು ಟೂ ಅವರ್ಸ್ ಕೂಡ ಇಟ್ಕೋಬೋದು. ನನಗೆ ನೈಟ್ ಮಾಡ್ತಾ ಇರೋದ್ರಿಂದ ಅಷ್ಟೊಂದು ಟೈಮ್ ಇಲ್ಲ, ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ಮಾತ್ರ ಇಟ್ಟಿದ್ದೆ ಅಷ್ಟೇ. ಈಗ ಬಿರಿಯಾನಿ ಮಾಡೋಕ್ಕೆ ರೈಸ್ ಬಂದು ನಾನು ಬಾಸ್ಮತಿ ರೈಸ್ ತಗೊಂಡಿದ್ದೆ. ಈ ಲೋಟದಿಂದ ಮೂರು ಲೋಟ ತಗೊಂಡಿದ್ದೀನಿ. ಸೊ ಇನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಬೇಕಂದರೆ ಒಂದು ಟೂ ಟ್ವೆಂಟಿ ಮಿನಿಟ್ಸ್ ಹಂಗೆ ನೆನೆಸ್ಬಿಟ್ಟು ಮಾಡ್ಕೋಬೋದು. ನಾನಿಲ್ಲಿ ನೆನೆಸ್ತಾ ಇಲ್ಲ, ಹಾಗೇ ಇಡ್ತಾಯಿದ್ದೀನಿ. ಪಾತ್ರೆಯಲ್ಲಿ ಬೇಯಿಸ್ಕೊತಾ ಇದ್ದೀನಿ ರೈಸು, ಏಕೆಂದರೆ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂಥೇಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಸ್ಪೈಸಸ್ ಚಕ್ಕೆ, ಲವಂಗ, ಬಿರಿಯಾನಿ ಎಲೆ, ಹಾಗೆ ಸೋಂಪು ಇವೆಲ್ಲ ಹಾಕ್ಕೊತಾ ಇದ್ದೀನಿ ಸ್ಪೈಸಸ್ಸು. ಸೊ ಇವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಫ್ಲೇವರ್ ಚೆನ್ನಾಗಿರುತ್ತೆ ಇವೆಲ್ಲ ಹಾಕ್ಕೊಂಡು ರೈಸ್ ಮಾಡ್ಕೊಳ್ಳೋದ್ರಿಂದ. ಸೊ ಅದಕ್ಕೆ ಅಕ್ಕಿಯಲ್ಲೇ ಹಾಕ್ಬಿಡ್ತಾಯಿದ್ದೀನಿ. ಇನ್ನು ರೈಸ್ಗೆ ಆ ಕಡೆ ಇಟ್ಟಿದ್ದೀನಿ. ಚಿಕನ್ ಫ್ರೈ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ದೊಡ್ಡ ಪಾತ್ರೆ ಇಟ್ಟಿದ್ದೀನಿ.
ಸೊ ಈ ರೀತಿ ಅಗಲವಾದ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಬಿರಿಯಾನಿ. ಸೊ ಅದಕ್ಕೋಸ್ಕರ ನಾನು ಇದು ತಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಿಡಿಸುತ್ತೆ, ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಬಿಸಿ ಆಗೋಷ್ಟ್ರೊಳಗಡೆ ನಾನು ಆವಾಗೇ ಈರುಳ್ಳಿ ಫ್ರೈ ಮಾಡಿಟ್ಟಿದ್ದೆ ಅಲ್ವಾ, ಅದನ್ನು ಹಾಕ್ಕೊತಾ ಇದ್ದೀನಿ. ಫಸ್ಟೇ ಹಾಕ್ಕೋಬೋದು, ನಾನಿಲ್ಲಿ ಫಸ್ಟ್ ಹಾಕೋಕ್ಕೆ ಫ್ರೈ ಮಾಡಿಲ್ವಲ್ಲ, ಅದಕ್ಕೋಸ್ಕರ ಇವಾಗ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಮಿಕ್ಸ್ ಮಾಡಿಬಿಟ್ಟು ಇನ್ನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ ಇಲ್ಲಿ ಅಂತೇಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಸೈಡ್ಗೆ ಇಕ್ಬಿಡಬೇಕು. ಒಂದು ಅರ್ಧ ಗಂಟೆ ನಾನು ನೆನೆಸಿದೆ ಅಷ್ಟೇ. ಸೊ ಈಗ ಎಣ್ಣೆ ಕೂಡ ಬಿಸಿ ಆಯಿತು. ಇನ್ನು ಚಿಕನ್ನು ಕಲಸಿಟ್ಕೊಂಡಿದ್ವಲ್ಲ ಮ್ಯಾಗ್ನೇಟ್ ಮಾಡಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಚಿಕನ್ ಒಂದು ಕೆ ಜಿ ತಗೊಂಡಿದ್ದೆ ನಾನಿಲ್ಲಿ. ಮಸಾಲೆ ಸ್ವಲ್ಪ ಜಾಸ್ತಿನೇ ಹಿಡಿಸುತ್ತೆ. ಈಗ ನೋಡಿ, ಎಲ್ಲ ಮ್ಯಾರಿನೇಟ್ ಮಾಡ್ಕೊಂಡಿರೋ ಚಿಕನ್ ಎಲ್ಲ ಹಾಕ್ತಾಯಿದ್ದೀನಿ ಎಣ್ಣೆಗೆ. ಈ ರೀತಿ ಹಾಕಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಡಬೇಕು, ಕಲಿಸ್ಬಾರ್ದು ಫಸ್ಟೇ. ಒಂದು ಪ್ಲೇಟ್ ಮುಚ್ಚಾದಮೇಲೆ ನಾನು ಒಂದು ಟೂ ಮಿನಿಟ್ಸ್ ಆದಮೇಲೆ ಕಲಿಸ್ತಾ ಇದ್ದೀನಿ ಇವಾಗ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು, ನೀರು ಹಾಕ್ಬಾರ್ದು. ಸೊ ಈಗ ಇನ್ನೂ ಒಂದು ಟ್ವೆಂಟಿ ಮಿನಿಟ್ಸ್ ಅದು ಆ ರೀತಿ ಫ್ರೈ ಆಗಲಿ ಅಂತೇಳಿ ಪ್ಲೇಟ್ ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ. ಆಗಾಗ ಮಧ್ಯೆ ಮಧ್ಯೆ ಕಲಿಸ್ಕೋಬೇಕು, ಏಕೆಂದರೆ ನೀರು ಹಾಕಿಲ್ವಲ್ಲ, ಅದಕ್ಕೆ ಅಡಿಗೆ ಬಿಡುತ್ತೆ ಅನ್ನೋಕ್ಕೋಸ್ಕರ. ಸೊ ದಮ್ ಬಿರಿಯಾನಿಗೆ ಪುದೀನ ಚಟ್ನಿ ಚೆನ್ನಾಗಿರುತ್ತೆ ಅಂತೇಳಿ ಪುದೀನ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲಿ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮೂರು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಹುಣಸೆಹಣ್ಣು ಒಂದು ಅರ್ಧ ಇಂಚಷ್ಟು, ಹಾಗೆ ಬೆಳ್ಳುಳ್ಳಿ ಒಂದು ಅರ್ಧ ಗಡ್ಡೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮೆತ್ತಗೆ ಪೇಸ್ಟ್ ಮಾಡ್ಕೋಬೇಕು. ನಾನು ಸ್ವಲ್ಪ ಇದಾಕೋದು ಮರ್ತೋಗಿದೆ ಈರುಳ್ಳಿ, ಅದನ್ನು ಹಾಕಿಬಿಟ್ಟು ಇನ್ನು ಪೇಸ್ಟ್ ಮಾಡಿಕೊಂಡು ಸೈಡ್ಗೆ ಇಟ್ಟಿದ್ದೀನಿ. ನೋಡಿ, ಈಗ ಎಣ್ಣೆ ಬಿಟ್ಕೊತ ಇದೆಯಲ್ವ ಚಿಕನಲ್ಲಿ. ಸೊ ನೋಡ್ತಾ ಇದ್ದೀರಲ್ವ, ಇನ್ನೂ ಫ್ರೈ ಆಗಬೇಕು ಚಿಕನು, ಅಷ್ಟೊಂದು ಬೆಂದಿಲ್ಲ. ನಾ ರೈಸ್ ನೋಡೋಕ್ಕೆ ಬಂದರೆ ಬೆಂದಿತ್ತು. ನೋಡಿ, ನಾನು ಮುಟ್ಟು ನೋಡ್ತಾ ಇದ್ದೀನಿ. ರೈಸ್ ಬಂದು ಏಯ್ಟಿ ಪರ್ಸೆಂಟ್ ಹಾಗೆ ಬೆಂದಿರಬೇಕು. ನೋಡಿ, ಈಗ ಚೆನ್ನಾಗಿ ಏಯ್ಟಿ ಪರ್ಸೆಂಟ್ ಅಷ್ಟು ಬೆಂದಿದೆ. ಈಗ ಒಂದು ತೂತಿರೋ ಬೌಲ್ ತಗೊಂಡು ಅದಕ್ಕೆ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ನೀರೇನು ಇರಬಾರ್ದು, ಎಲ್ಲ ಡ್ರೈ ಆಗಬೇಕು, ಫಲ ಫಲ ಇರಬೇಕು ರೈಸು, ಅವಾಗ ಚೆನ್ನಾಗಿರುತ್ತೆ ದಮ್ ಕಟ್ಟೋಕ್ಕೆ. ಈಗ ನೋಡಿ, ಎಣ್ಣೆ ಚೆನ್ನಾಗಿ ಬಿಟ್ಕೊಂಡಿದೆ ಅಲ್ವಾ, ನೋಡಿದ್ರ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಸೊ ಈಗ ಪೀಸ್ ಎಲ್ಲ ಬೆಂದಿದೆ ಒಂದು ಏಯ್ಟಿ ಪರ್ಸೆಂಟಷ್ಟು. ಇನ್ನೂ ಸ್ವಲ್ಪ ಹೊತ್ತು ಬೇಯ್ಕೋಬೇಕಲ್ವಾ, ಚಿಕನ್ ಚೆನ್ನಾಗಿ ಬೆಂದಿದ್ರೇ ಚೆನ್ನಾಗಿರೋದು. ನೋಡಿ, ಈಗ ಒಂದು ಟ್ವೆಂಟಿ ಮಿನಿಟ್ಸ್ ಆಗಿ ಬೇಯಿಸ್ಕೋಬೇಕು ಚಿಕನ್ನು.
ಈಗ ಚೆನ್ನಾಗಿ ಬೆಂದಿದೆಯಲ್ವ, ಎಣ್ಣೆಲ್ಲ ಬಿಟ್ಕೊಂಡು ಈ ರೀತಿ ಕಲರ್ ಬಂದಮೇಲೆ ನಾ ಆವಾಗೇ ಬೇಯಿಸಿಟ್ಟಿದ್ನಲ್ವ ರೈಸು, ಅದು ಡ್ರೈ ಮಾಡಿಕ್ಕಿಟ್ಟಿದ್ನಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಲೇಯರ್ ಲೇಯರ್ ಹಾಕ್ಕೊಂಡು ದಮ್ ಕಟ್ಟೋಕ್ಕೆ ಇಡಬೇಕು. ನೋಡಿ, ಈಗ ಫಸ್ಟ್ ಲೇಯರ್ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ಈರುಳ್ಳಿ ಫ್ರೈ ಮಾಡಿಟ್ಟಿದ್ನಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ನಿಂಬೆ ರಸ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಇನ್ನು ಫುಡ್ ಕಲರ್ ಇದೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡೆ. ನೋಡಿ, ಇದು ಫಸ್ಟ್ ಲೇಯರ್ ಆಯ್ತಲ್ವಾ, ಮತ್ತು ಸೆಕೆಂಡ್ ಲೇಯರ್ ಹಾಕ್ಕೊತಾ ಇದ್ದೀನಿ ನಾನೀಗ. ಹಾಗೆ ಸೇಮ್ ರೈಸು ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು, ಮತ್ತು ನಿಂಬೆ ರಸ, ಫುಡ್ ಕಲರ್ ಹಾಕ್ಕೊಂಡು ಎಲ್ಲ ಹಾಕ್ತಾಯಿದ್ದೀನಲ್ವ, ಹಾಗೆ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಹಾಕಿಬಿಟ್ಟು ಲಾಸ್ಟಿಗೆ ನಿಂಬೆ ರಸ ಕೂಡ ಹಾಕ್ತಾಯಿದ್ದೀನಿ. ಇನ್ನು ಫುಡ್ ಕಲರ್ ಬೇರೆ ಇತ್ತಲ್ಲ, ಅದು ಕೂಡ ಹಾಕಿದ್ದೆ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ಹಾಕ್ಕೋಬೋದು. ನಾನು ರೆಡ್ ಕಲರ್ ಹಾಕ್ಕೊಂಡಿದ್ದೀನಿ. ಇನ್ನು ಕೆಲವರು ಆರೆಂಜ್ ಕಲರ್ ಕೂಡ ಹಾಕ್ಕೊತಾರಲ್ವ. ಇವಾಗ ಎಲ್ಲ ಹಾಕಿಟ್ಟಿದ್ದೀನಲ್ವ, ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಸುತ್ತಬೇಕು. ನಾನಿಲ್ಲಿ ಬನೀನ್ ತಗೊಂಡಿದ್ದೀನಿ. ಕಾಟನ್ದೇ ಇರಬೇಕು, ನೈಲಾನ್ದು ಆ ಥರ ಏನೂ ಇಡಬಾರ್ದು, ಯಾಕೆಂದರೆ ಸುಟ್ಟೋಗುತ್ತಲ್ವ, ಅದಕ್ಕೋಸ್ಕರ. ಸೊ ಈಗ ಬ ಒಂದು ಬಟ್ಟೆ ಸುತ್ತಬಿಟ್ಟು ಚೆನ್ನಾಗಿ ಕಟ್ಟಿ ಗಂಟಾಕಿದ್ದೀನಿ ನೋಡಿ. ಹುಷಾರಾಗಿ ನೋಡ್ಕೋಬೇಕು, ಬೆಂಕಿ ಎಲ್ಲ ಇರುತ್ತಲ್ವ, ಅದಕ್ಕೆ. ನೋಡಿ, ಈಗ ದಮ್ ಕಟ್ಟೋಕ್ಕೆ ಇಟ್ಟಿದ್ದೀನಿ ನಾನು. ರೋಟಿ ಮಾಡ್ತಾರಲ್ವ, ಅದರ ಅದು ಇಟ್ಬಿಟ್ಟು ಅದ್ರ ಮೇಲೆ ಇಟ್ಟಿದ್ದೀನಿ. ಬೇಕಂದರೆ ಹೆಂಚಿದ್ರೂ ಅದ್ರ ಮೇಲೆ ಇಟ್ಕೋಬೋದು. ಇನ್ನು ಎಲ್ಲರಿಗೂ ಹೊಟ್ಟೆ ಹಸ್ವಾಗ್ತಾಯಿದೆ ಅಂತ ಹೇಳ್ತಾಯಿದ್ರು. ನೋಡಿ, ಎಲ್ಲರೂ ವೆಯ್ಟ್ ಮಾಡ್ಕೊಂಡು ಕೂತ್ಕೊ ಒಂಬತ್ತು ಗಂಟೆ ಮೇಲೆ ಆಗಿತ್ತು. ನಾವು ಡೈಲಿ ಎಂಟು ಗಂಟೆಗೆ ತಿಂದ್ಬಿಡ್ತಾ ಇದ್ವಲ್ಲ, ಇವತ್ತು ಲೇಟ್ ಆಯಿತು, ಅದಕ್ಕೋಸ್ಕರ ಹೊಟ್ಟೆ ಹಸ್ವಾಗ್ತಾಯಿತ್ತು ಅಂತ ಹೇಳಿದ್ರು. ಸೊ ಇನ್ನು ಅಷ್ಟರೊಳಗಡೆ ದಮ್ ಕೂಡ ಕಟ್ಟಾಯಿತು. ಇನ್ನು ತೆಗೆದು ನೋಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಎಲ್ಲೋ ಹೋಗಿದ್ರು, ಅವರು ಕೂಡ ಬಂದರು. ಇನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಉದುರು ಉದುರಾಗಿದೆ ಬಿರಿಯಾನಿ ಅಂತೇಳಿ. ನಮ್ಮ ಮನೆಯವ್ರು ನಾನು ಮಿಕ್ಸ್ ಮಾಡ್ತೀನಿ ಅಂದರು. ಸೊ ಅದಕ್ಕೋಸ್ಕರ ಅವ್ರಿಗೆ ಕೊಟ್ಟೆ, ಅವ್ರು ಮಿಕ್ಸ್ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಬಂದೈತಲ್ವಾ? ಸೊ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿ ಬಂದಿದ್ದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಸೊ ಇನ್ನು ಮಿಕ್ಸ್ ಮಾಡಾದಮೇಲೆ ಎಲ್ಲರಿಗೂ ಹಾಕ್ಕೊಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಒಂದು ಫೋಟೋ ತಗೋಬೇಕು ಅಂತೇಳಿ ಹಾಕಿ ಫೋಟೋ ತಕ್ಕೊಂಡೆ. ಇನ್ನು ನೋಡಿದರೆ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೋಡಿ, ಈಗ ಡೆಕೋರೇಟ್ ಮಾಡಿದ್ದೀನಿ, ಈರುಳ್ಳಿ ಮತ್ತು ನಿಂಬೆಹಣ್ಣು, ಪುದೀನ ಸೊಪ್ಪಿಟ್ಟು. ಇನ್ನು ನೋಡ್ತಾ ಇದ್ದೀರಲ್ವ, ರೈಸ್ ಎಷ್ಟು ಉದುರು ಉದುರಾಗಿದೆ ಅಂತೇಳಿ. ಬಾಸ್ಮತಿ ರೈಸ್ ಅಲ್ವಾ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಒತ್ತಿ, ನನ್ನ ಮುಂದಿನ ನೋಟಿಫಿಕೇಷನ್ ಬರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.